ರೆಡಿನಾ? ಆ ಕೈಗೆ ಹ್ಞೂ ದೂರ ನಿಂತ್ಕೊ, ತೋರಿಸ್ತೀನಿ ಹೆಂಗೆ ರೆಡಿ ಆಗಿದ್ರೆ. ಸಾಕು ಸಾಕು, ಸುಮ್ಮ ಸೈಲೆಂಟಾಗಿ ನಿಂತ್ಕೊ ಒಂದು ಹತ್ರ. ಪಾಪ ಪಾಪ ಎಲ್ಲೋಗ್ತಿದ್ದೀರಾ?
ದೇವಸ್ಥಾನಕ್ಕೆ.
ನೀಟಾಗಿ ಹೇಳಿ, ಈ ಕಡೆ ತಿರುಗಿ.
ದೇವಸ್ಥಾನಕ್ಕೆ.
ಹೌದಾ?
ಸ್ವಾಮಿ. ಅಂಜು ಚಿಕ್ಕನೆ, ಬಾ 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 ಬೇಗ ಬಾ ಬೇಗ ಬಾ ಬೇಗ.
ಮಾಮಿ ನೋಡ್ಪಲ್ಲಿ, ಮಾಮಿ ಕೈ ಮುಗಿರಿ, ಹೋಗಿ ಮುಂದೆ ಹೋಗಿ. ಹಾಕಿದ್ರಾ? ಹ್ಞೂ ಬನ್ನಿ. ಇದ್ರೊಳಗಡೆ ಐತಮ್ಮ, ಇದು ಒಳಗಡೆ ಬಾಕ್ಸ್ ಒಳಗಡೆ. ಬಾ ಬಾ ಬಾ. ಪಾಪು ಇಲ್ಲಿ ಬನ್ನಿ, ಇಲ್ಲಿ ಮಾಮಿ ಕೈ ಮುಗಿರಿ, ಕೈ ಮುಗಿರಿ ಇಲ್ಲಿ. ಹಾಕೊಬೇಕಾ ಬ್ಯಾಗ್ನ? ಹಾಂ, ಮುಗೀತು ಪೂಜೆ, ಮುಗೀತು ಪೂಜೆ.
ಹ್ಮ್
ಹ್ಞೂ
ಮನೆಗೆ ಹೋಗ್ಬೇಕು.
ಇಲ್ಲಿ ಕೆಂಡ ತುಣಿಯಕ್ಕೆ ಸಂಜೆ ತುಳಿತಾರೆ ಅದನ್ನ. ನೀನು ತುಳಿತೀರಾ? ಹಾಂ, ಅಪ್ಪ ಏನು ಕಾಬಡಿತೈತಿ ಇಲ್ಲಿವರೆಗೂ.
ಬಾಂಜು.
ಬಾಂಜು.
ಅಂಜು.
ಹೋಯ್ ನಡ್ಕೊಂಡು.
ಹ್ಞೂ ಹ್ಞೂ
ಮಾಮಿಗೆ ಹೂವ.
ಏಯ್ ನಡ್ಕೊಂಡು ಹೋಗಿ.
ಬೇಡ.
ನಾ ಬರಲ್ಲ.
ನೀನು ಯಾಕಿರೋದು ಅನ್ನು,
ಏಯ್ ಕದ್ಬಳಿಗೆ ಹೋಯ್ತಾರ ಹೋಗು, ನಡ್ಕೊಂಡು ಹೋಗು.
ನೀನೇ ಕರ್ಕೊಂಬಂದಿರೋದು, ಕರ್ಕೊಂಡು ಹೋಗು ಅನ್ನು.
ಏಯ್ ನಾ ಬರಲ್ಲ ಹೋಗು. ಏಯ್ ನಡ್ಕೊಂಡು ಹೋಗು. ಎಲ್ಲ ಹೋದಾಳೆ?
ಹಲೋ ಮೇಡಮ್, ನಿಧಾನಕ್ಕೆ ಹೋಗಿ, ಯಾಕಷ್ಟು ಫಾಸ್ಟಾಗಿ ಹೋಯ್ತಾ ಇದ್ದೀರಾ? ಅಪ್ಪ ಪೂಜೆ ಮುಗಿಸ್ಕೊಂಡು ಬಂದ್ವಿ, ಸಮಾಧಾನ ಆಯ್ತು ಇವಾಗ ಅಲ್ಲಮ್ಮ? ಸಮಾಧಾನ. ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಒಂಥರ ಫೀಲ್ ಅಲ್ಲಮ್ಮ? ನಮ್ಮಮ್ಮ ಹಸ ಹಿಡ್ಕೊಂಬರಕ್ಕೆ ಹೋಗಿಲ್ಲ ಇನ್ನೂ, ಇಲ್ಲೇ ಐತಾ ಅವ್ವ? ಅಳಸ್ನೇನ್ ಕೊಯ್ತಾವ್ರೆ,
ಬೇಡ ಹಂಗೆ ಮಾಡಕ್ಕಿದಿ.
ಅಳಸ್ನೇನ್ ಕೊಯ್ತಾಯ್ತಲ್ಲಪ್ಪ ಅಮ್ಮ. ಯಪ್ಪ ಬರೋ ತಿನ್ನವ ಯಾಕೋ
ಅಯ್ಯಪ್ಪ,
ಸ್ವೀಟ್ ಒಂದು ನಾವು
ತಿನ್ನಕ್ಕೆ ಅರ್ಶಿಣ ಓಕೆ. ಶುಗರ್ ಶುರು ಆಯ್ತದ ನಂಗೆ ತಿಂದ್ರೆ.
ಏ ಒಂದ್ ಎರಡು ತಿನ್ ಬಾ.
ಒಂದು ತಿನ್ನಂಗಿಲ್ಲ.
ವಾ ಆ ಬ್ಯಾಗ್ನ ಬಿಡ್ತಾ ಇಲ್ಲ, ಎಲ್ಲೋದ್ರೂ ಹಿಡ್ಕೊಂಡು ಓಡಾಡ್ತಾಳಲ್ಲಿ, ಇಲ್ಲಿ ಗಂಟೆ ಹಿಡ್ಕೊಂಡು.
ಜೋಪಾನಾಗಿರ್ಬೇಕಲ್ಲ ಮತ್ತೆ.
ಏನಪ್ಪ ಇದು? ಹ್ಞೂ ಪಾಪ ಖಾರ ಬೇಡ ನಿಮಗೆ? ಖಾರ ಬೇಡ ಏಕೆ? ಬಿಡು ಬಿಡು, ನಾನು ಹಾಕೊಂತೀವಿ, ನಮಗೆ ಇದು, ಅವಂಗೆ ನಮಗೆ.
ನಂಗೆ ಬೇಡಮ್ಮ.
ಯಾಕವ್ವ?
ಹ್ಞೂ
ಏ ಬರೋ ಸ್ವಲ್ಪ ತಿನ್ನು,
ತಿನ್ನಲ್ಲ.
ತಿನ್ಬಾ ಬೇಕಂತೆ. ಖಾರ ಬೇಡಪ್ಪ ನಿಂಗೆ? ಸಾಕು ತಿನ್ನು, ಅಲ್ಲಿ ಇರೋದನ್ನ ಖಾಲಿ ಮಾಡೋದನ್ನ ಫಸ್ಟು. ಕಡಲೆಪುರಿ ಕಡಲೆಪುರಿ. ನಾ ಟಿ ವಿನೇ ನೋಡಂಗಿಲ್ಲ, ಮೈಕ್ನೇ ಕೇಳಿಸ್ಕೊಬೇಕು.
ಹಾಂ
ಟಿ ವಿನೇ ನೋಡಂಗಿಲ್ಲ, ಮೈಕ್ನೇ ಕೇಳಿಸ್ಕೋಬೇಕು.
ಹಾಂ, ಇವತ್ತು ಹಂಗೆ ಕೇಳಿಸ್ಬೇಕಲ್ಲ ಟಿ ವಿ.
ಕಾಯಿ ಸುಲಿತಾಳೆ.
ಅಂಜು ದೇವಿಗಳಂತೆ, ಯಾವುದು ಮಾನ್ಯಂತೆ.
ಹಾ ಹೇಳಿ.
ಮಾತಾಡಲ್ವಾ?
ನೀನ್ ಕಾಯಿ ಸುಳಿ ಹೇಳು, ಕಾಯಿ ಸುಳಿ ಅಂತ.
ಹ್ಮ್, ಅಲ್ಲಿ ಬಂದು ಹೇಳು.
ನೀನ್ ಹೇಳು.
ಕಾಯಿ ಸುಲಿತಾ ಇದ್ದೀನಿ ನಾನು ಅಂತ ಹೇಳ್ದೆ.
ಇಲ್ಲೇ ಇವಾಗ ಹೇಳು.
ಅಂಜು ಹೆಂಗೆ ಕಾಯಿ ಸುಲಿಯ ನೋಡಿ ಅಂತ ಅನ್ನು ನೀನು. ಹೆಂಗ್ ಸುಲಿತೈತಪ್ಪ ಕಾಯಿನ? ಅಯ್ಯಯ್ಯಪ್ಪ, ನಾಳೆ ದೇವಸ್ಥಾನಕ್ಕೆ ಹೋಗಕ್ಕೆ ಪಾಪ. ಅಮ್ಮ ಇವತ್ತೇ ಕಾಯಿ ಸುಲಿಸ್ತಾ ಇದ್ದಂತೆ.
ಆ ಅಮ್ಮ ಪಾತಿ ಅಮ್ಮ ಅಮ್ಮ ಪಾತಿ
Thank you for watching. Don't forget to like, comment and subscribe the channel.